ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ತುಂಬ ದಿನ ಆದಮೇಲೆ ವ್ಲಾಗ್ ಹಾಕ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹೌದು, ತುಂಬ ದಿನ ಆಗಿತ್ತು ನಾನು ವ್ಲಾಗ್ನ ಮಾಡಿ. ಆ್ಯಂಡ್ ಇವತ್ತು ರೆಸಾರ್ಟಿಗೆ ಹೊರಟಿದ್ವಿ. ಸೊ ಹಾಗಾಗಿ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ನಾವು ಯಾವ ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ ಅಂದರೆ Jungle trailz ಅಂತ. ಇದಿರೋದು ಸೋಮನಹಳ್ಳಿ ಹತ್ರ. ಸೊ ನಾವೊಂದು ಫುಲ್ ಫ್ಯಾಮಿಲಿ ಒಂದು ಸಿಕ್ಸ್ಟೀನ್ ಮೆಂಬರ್ಸ್ ಹೋಗಿದ್ವಿ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನೋಡ್ತಾ ಇರಿ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ.
ಏಯ್, ಆಚೆ ಬರ್ರಿ. ಹ್ಮ್ ಹಾಯ್ ಮಾಡು.
ಎಲ್ಲಿ ನೋಡ್ತಾ ಇದೀಯಮ್ಮ? ಹಾ, ಓಕೆ, ಬಾ.
ಸೊ ಹೋಗಿ ರೀಚ್ ಆದಮೇಲೆ ಬ್ಯಾಂಡ್ ಕೊಟ್ಟರು. ಬ್ಯಾಂಡ್ ಹಾಕ್ಕೊಂಡು welcome ಡ್ರಿಂಕ್ನ ಕುಡಿದ್ಬಿಟ್ಟು ಒಂದಷ್ಟು ಫೋಟೋಸು ಎಲ್ಲ ತೊಗೊಂಡು ನೆಕ್ಸ್ಟ್ ರೋಪ್ ಆ್ಯಕ್ಟಿವಿಟೀಸ್ ಆಡೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ನನ್ನ ಮಗಳು ಉಯ್ಯಾಲೆ ನೋಡಿಬಿಟ್ಟು ನಾನು ಆಡಬೇಕು ಅಂತ ಹಠ ಮಾಡಿದ್ಲು. ಸೊ ಸರಿ ಅಂತ ಹೇಳಿ
ಹೋಗು ಹೋಗು, ಎತ್ತ ಕಾಲು. ಏಯ್,
ಇಡ್ಲಾ ಒಂದ್ ಕಾಲ್ ಇಲ್ಲಿ ಇಟ್ಟಿಸದ್ನ ಫಟ್ ಅಂತ ಸ್ಟೇನ್ ಮಾಡೋದು.
ಅಲ್ಲ, ಅವಳು ನಾನು ನೋಡ್ಕೊಳ್ಳೋಣ ಅಂದ್ರೆ ಇವಳು ನೋಡು ಒದಾಡ್ತಾವಳಲ್ಲಿ. ಹೋಗು, ಆಯ್ತು ಹೋಗು.
ಆ ಆ ಕಾಲ್ ಇಡು ಹಂಗೆ ಫಟ್, ಆ ಕಾಲ್ ಎತ್ತಿಡು.
ನೀ ಎತ್ತು ಕಾಲು ಇವಾಗ ಇದೆ ಇದೆ ಎತ್ತು. ಏಯ್, ಆಗುತ್ತೆ, ನಿನ್ ಕೋಪ ಬರ್ಸ್ಬೇಡ ಇವಾಗ. ಒಂದು ಕಾಲು ಭಯ ಬೀಳ್ಬೇಡ ನೀನ್. ಎತ್ತು ಈ ಕಾಲು ಎತ್ತು ಫಸ್ಟು. ಕೈಯಾಗ ಭದ್ರವಾಗಿ ಇಟ್ಕಮ್ಮ.
ಹಾ, ಕೈಯಾಗ ಭದ್ರವಾಗಿ ಇಟ್ಕೊಂಡು ಚೇಂಜ್.
ಸೊ ಗೇಮ್ಸ್ ಆಡೋಣ ಅಂತ ಹೇಳಿ ಬಂದ್ವಿ. ಸೊ ಫುಲ್ಲು ನನಗಂತೂ ಫುಲ್ ಅಂದರೆ ಫುಲ್ ಭಯ ಆಗ್ತಿದೆ. ಫಸ್ಟ್ ಟೈಮ್ ಗೇಮ್ಸ್ನ ಆಡ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ಭಯ ಆಯಿತು. ಆಮೇಲೆ ಹೋಗ್ತಾ ಹೋಗ್ತಾ ಲೈಕ್ ಓಕೆ ಆಡಿದೆ. ಸೊ ತುಂಬ ಆ್ಯಕ್ಟಿವಿಟೀಸ್ನೇನು ಆಡೋಕ್ಕಾಗಲಿಲ್ಲ. ನನ್ನ ಮಗಳು ಫುಲ್ ಅಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು, ನಾವು ಆಡ್ತಾ ಇರೋದು ನೋಡಿ ಅವಳು ಕೂಡ ನಾನು ಆಡಬೇಕು ಅಂತ ಇದು ಮಾಡ್ತಾಯಿದ್ಲು ಅಂತ ಹೇಳ್ಬಿಟ್ಟು ನಾನು ಎರಡೇ ಗೇಮ್ ಆಡಿಬಿಟ್ಟು ಕೆಳಗಡೆಗೆ ಬಂದುಬಿಟ್ಟೆ. ಸೊ ಮಿಕ್ಕಿದ್ದೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಆಡ್ತಾಯಿದ್ರು.
ಹುಷಾರು ಹುಷಾರು ಹುಷಾರು, ಅಲ್ಲೇ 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 ಅಲ್ಲೇ.
ಇಲ್ಲಿ. ಸೊ ರೋಪ್ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿದ ಮೇಲೆ ಜಿಪ್ಲೈನಿಗೆ ಬಂದ್ವಿ. ಜಿಪ್ಲೈನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಫಸ್ಟ್ ನಮ್ಮ ಭಾವ ಬಂದರು. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದರು.
ಹಾ ಹಾ, ಹಾ, ಹಂಗೆ. ಆ. ಓಯ್, ಕೈ ಬಿಡಲೇ, ಕೈ ಬಿಡ. ಕಾಲೆತ್ತು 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 ಮಗನೇ, ಕಾಲು.
ಕಾಲೆತ್ತ ಮೇಲೆ ಲೇ.
ನನ್ನ ಭಾವನ ಮಗಳಿಗಂತೂ ಜಿಪ್ಲೈನ್ ತುಂಬ ಇಷ್ಟ ಆಗಿಬಿಡ್ತು. ಅವಳಿಗೆ ಅವಳು ತ್ರೀ ಟೈಮ್ಸ್ ಹೋದ್ಲು ಜಿಪ್ಲೈನ್ ಆಡಬೇಕು ಅಂತ ಹೇಳಿ. ಆ್ಯಂಡ್ ಇದು ಫಸ್ಟ್ ಟೈಮ್ ಅವಳು ಜಿಪ್ಲೈನಿಂದ ಬಂದಿದ್ದು. ಆ್ಯಂಡ್ ನಾವು ಎಲ್ಲ ಊಟ ಮತ್ತು ವಾಟರ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮತ್ತೆ ಜಿಪ್ಲೈನ್ ಆಡೋಣ ಅಂತ ಹೇಳಿ ಬಂದ್ವಿ. ಎಲ್ಲರೂ ಆಲ್ಮೋಸ್ಟ್ ಟೂ ಟೂ ಟೈಮ್ಸ್ ಜಿಪ್ಲೈನ್ನ ಆಡಿದ್ವಿ. ಬಟ್ ನನ್ನ ಭಾವನ ಮಗಳು ಮಾತ್ರ ತ್ರೀ ಟೈಮ್ಸ್ ಆಡಿದ್ಲು.
ಅತ್ತೆ ಕೈ ಬಿಟ್ಬಿಡು, ತೇ ಕೈ ಬಿಟ್ಬಿಡತ್ತೆ.
ಇಲ್ಲ, ನಾನ್.
ಜಿಪ್ಲೈನ್ ಮುಗಿಸ್ಕೊಂಡು ಬಂದಮೇಲೆ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಫುಲ್ ಜೋರು ಮಳೆ ಸ್ಟಾರ್ಟ್ ಆಯಿತು. ಸೊ ಆ ಮಳೆಯಲ್ಲೇ ನಿಂತ್ಕೊಂಡು ಊಟಕ್ಕೆ ಹೋದ್ವಿ.
ಅಲ್ಲಿ ಎಲ್ಲ ಬ್ಯಾಗ್ ಕೊಟ್ಟು ಬಂದೀನಿ. ಲಿಚಿ ಪಾಪ, ಓಯ್ ಬಂಗಾರಿ, ಇಲ್ಲಿ ನೋಡಿಲ್ಲಿ ಲಿಚಿಮಾ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಪೂಲಿಗೆ ಬಂದ್ವಿ. ಪೂಲಿಗೆ ಬಂದು ಇಲ್ಲಾಂದರೂ ಒಂದು ಒಂದೂವರೆ ಅವರ್ ಫುಲ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ರೈನ್ ಡ್ಯಾನ್ಸ್ ಕೂಡ ಇತ್ತು, ಬಟ್ ರೈನ್ ಡ್ಯಾನ್ಸ್ಗೆ ಹೋಗೋಕೆ ಯಾರೂ ಇಷ್ಟನೇ ಪಡಲಿಲ್ಲ. ಬಟ್ ಇದರಲ್ಲೇ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಎಲ್ಲರೂ ಎಂಜಾಯ್ ಮಾಡಿದ್ರು, ಬಟ್ ನಾನೇ ಸ್ವಲ್ಪ ಕಮ್ಮಿ ಎಂಜಾಯ್ ಮಾಡಿದ್ದು ವಾಟರಲ್ಲಿ ಅಂತಲೇ ಹೇಳ್ಬೋದು. Because as usual ನನ್ನ ಮಗಳು ಫುಲ್ ಅಳ್ತಾಯಿದ್ಲು. ಆ್ಯಕ್ಚುಲಿ ಅವಳು ಕೂಡ ನೀರಲ್ಲಿ ಆಡಬೇಕು ಅಂತ ಆಸೆ, ಬಟ್ ಫಸ್ಟ್ ಟೈಮ್ ಅವಳನ್ನ ಈ ಥರ ಪೂಲಿಗೆ ಕರ್ಕೊಂಡು ಹೋಗಿದ್ದಿದ್ದು, ಮತ್ತು ಕೋಲ್ಡ್ ಎಲ್ಲ ಆಗಿಬಿಡುತ್ತೆ ಅಂತ ಭಯಕ್ಕೆ ಕರ್ಕೊಂಡು ಹೋಗಲಿಲ್ಲ.
ಸೆಕೆಂಡ್ ಟೈಮ್ ಜಿಪ್ ಲೈನ್ಗೆ ಹೋಗ್ತಾ ಇದ್ದೀವಿ. Longest zip line jungle trails ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಫ್ರೀಯಾಗಿದ್ದವಾಗ ಸ್ವಲ್ಪ ಚೇಂಜಸ್ ಸಿಗುತ್ತೆ. ಆಲ್ the very best ಎಲ್ಲರಿಗೂ ಬರೋರಿಗೆ ಅಡ್ವಾನ್ಸಾಗಿ.
ಆ್ಯಂಡ್ ಅಟ್ ಲಾಸ್ಟ್ ನಾವು ಜಿಪ್ಲೈನ್ ಆಡಿದ್ವಿ. ಲಾಸ್ಟ್ ಆ ಗೇಮ್ ಮತ್ತೆ ಆಡಿದ್ವಿ. ಸೊ ಚೆನ್ನಾಗಿತ್ತು. And the day was very good, and family ಜೊತೆ ಟೈಮ್ ಸ್ಪೆಂಡ್ ಮಾಡಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಅವ್ರವ್ರ ಮನೆಗೆ ಹೊರಡೋಕ್ಕೆ ರೆಡಿ ಆದ್ವಿ. ಸೊ ಇದಾಗಿತ್ತು ಈ ವ್ಲಾಗ್. ಹೇಗಿತ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye bye.